ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯವನ್ನ ನೋಡೋಣ. ಇಂದು ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಹದಿನೇಳು ಬುಧವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಎರಡು ನಿಮಿಷಕ್ಕೆ, ಇನ್ನು ಸೂರ್ಯಾಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರಾಸ್ತ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ, ಚಂದ್ರ ಉದಯ ರಾತ್ರಿ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ಬಂದು ಇವತ್ತು ನವಮಿ, ನಕ್ಷತ್ರ ಭರಣಿ. ಇನ್ನು ಆಯಾ ರಾಶಿಗಳ ಭವಿಷ್ಯತ್ತು ಇಂದು ಹೇಗಿರಲಿದೆ ಎನ್ನುವುದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತಹವರು ಅಗತ್ಯ ವ್ಯವಹಾರಗಳಿಂದ ಉತ್ತಮ ಲಾಭವನ್ನ ಪಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಉತ್ತಮವಾದ ಆರೋಗ್ಯದ ಸಾಧ್ಯತೆಗಳಿವೆ. ಇನ್ನು ವೃಷಭ ರಾಶಿಯನ್ನ ನೋಡೋಣ. ವೃಷಭ ರಾಶಿಯಲ್ಲಿರುವವರು ಹಿಂದಿನ ಸಾಲದ ಬಾಧೆಯನ್ನ ಮತ್ತೆ ಮರುಕಳಿಸಿ ಸಮಸ್ಯೆಗಳು ಉಂಟು ಮಾಡಲಿವೆ. ಸ್ವಲ್ಪ ಜೋಪಾನದಿಂದಿರಿ, ಜಾಗರೂಕರಾಗಿ ವ್ಯವಹಾರವನ್ನ ನಿರ್ವಹಿಸಿ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿರುವವರಿಗೆ ಹಿರಿಯ ಸಹೋದರನ ಸಲಹೆ ಸಹಾಯದಿಂದ ನಿಧಾನಗತಿಯ ಪ್ರಗತಿಯನ್ನ ನಿಮ್ಮ ದಿನ್ ದೈನಂದಿನ ಕಾರ್ಯಗಳಲ್ಲಿ ಕಾಣುತ್ತೀರಾ. ಇನ್ನು ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿರುವವರು ದೇವತಾ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ತೋರುತ್ತೀರಿ. ಶುಭ ದಿನವಾಗಿದೆ, ಮಿಶ್ರಮ ಫಲಿತವಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ರುಚಿಕರ ಖಾದ್ಯಗಳ ಸೇವನೆಯಿಂದ ಮಾನಸಿಕ ಉಲ್ಲಾಸವನ್ನ, ನೆಮ್ಮದಿಯನ್ನ ಪಡೆದುಕೊಳ್ಳುತ್ತೀರಿ. ಇನ್ನು ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿರುವವರು ಕೈಗೊಂಡ ಕಾರ್ಯಗಳಿಗೆ ಸಹೋದರಿಯಿಂದ ಅಧಿಕ ಧನದ ಸಹಾಯ ಒದಗಿ ಬರಲಿದೆ. ಇನ್ನು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿ ಇರುವವರು ಹೇಳುವವರ ಮಾತು ಕೇಳಿ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಾ. ಗೊಂದಲದ ಹೇಳಿಕೆಯಿಂದ ಕಷ್ಟಗಳು ಎದುರಾಗುತ್ತವೆ. ಹೀಗಾಗಿ ಸ್ವಲ್ಪ ಜೋಪಾನದಿಂದಿರಿ, ಜಾಗರೂಕರಾಗಿ ಕಾರ್ಯಗಳನ್ನ ನಿರ್ವಹಿಸಿ. ಇನ್ನು ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿರುವವರು ಉದ್ಯೋಗಾಕಾಂಕ್ಷಿಗಳಿಗೆ ಶುಭ ಸೂಚನೆಗಳು ತೋರಿ ಬರ್ತಾ ಇವೆ. ಇಂದು ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿಯನ್ನ ನೋಡೋಣ. ಮುಂದಿನ ರಾಶಿ ಧನುಸ್ಸು. ಧನುಸ್ ರಾಶಿಯಲ್ಲಿರುವವರು ಹಿರಿಯರಿಂದ ಪಡೆಯುವ ಸಲಹೆಗಳಿಂದ ಕೆಲವು ಸನ್ನಿವೇಶಗಳಲ್ಲಿ ಅನಿರೀಕ್ಷಿತ ಬದಲಾವಣೆಗಳಿಗೆ ಕಾರಣವಾಗುತ್ತದೆ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿರುವಂತಹವರು ಧರ್ಮ ಕಾರ್ಯಗಳ ಪರದಾಟವಿಲ್ಲದೆ ಸುಗಮವಾಗಿ ನಿಮ್ಮ ಕಾರ್ಯಗಳು ಸಾಗಲಿವೆ. ಅಷ್ಟೇ ಅಲ್ಲದೆ ದೂರ ಪ್ರಯಾಣದ ಸಾಧ್ಯತೆಗಳಿವೆ. ಇನ್ನು ಕುಂಭರಾಶಿಯನ್ನು ನೋಡೋಣ. ಕುಂಭರಾಶಿಯಲ್ಲಿರುವ ತಾಂತ್ರಿಕ ರಂಗದವರಿಗೆ ಇಂದು ಅಧಿಕ ಶ್ರಮ ವಹಿಸಬೇಕಾಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಇರುವಂತವರು ಕೆಲಸಗಳಲ್ಲಿ ಪತ್ನಿಯ ಸಹಕಾರದೊಂದಿಗೆ ಉತ್ತಮವಾದ ಫಲಗಳನ್ನ ಪಡೆಯುತ್ತೀರಿ. ಉತ್ತಮ ದಿನವಾಗಿದೆ. ಹೀಗಿವೆ ಇಂದಿನ ಆಯಾ ರಾಶಿ ಭವಿಷ್ಯತ್ತು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.